ಸ್ನೇಹಿತರೆ ನಮಸ್ಕಾರ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಜಿಲ್ಲೆಗೆ ಹಡಗಲಿ ಪ್ರಥಮ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶ ನಿನ್ನೆ ಪ್ರಕಟವಾಗಿದೆ. ಈ ಸಲದ ಫಲಿತಾಂಶದಲ್ಲಿ ಶೇಕಡ ಎಪ್ಪತ್ತೇಳು ಪಾಯಿಂಟ್ ಏಳರಷ್ಟು ಅಂಕ ಪಡೆಯುವ ಮೂಲಕ ವಿಜಯನಗರ ಜಿಲ್ಲೆಗೆ ಹೂವಿನಹಡಗಲಿ ತಾಲೂಕು ಮೊದಲ ಸ್ಥಾನ ತೆಗೆದುಕೊಂಡ್ರು ಪಡೆದುಕೊಂಡಿರುವುದು ಖುಷಿಯ ವಿಚಾರ. ಗ್ರಾಮೀಣ ಮಕ್ಕಳ ಬಡತನ, ಅನಾನುಕೂಲಗಳ ಮಧ್ಯೆಯೂ ಛಲ ಬಿಡದೆ ಸಾಧನೆ ಮಾಡಿರುವುದು ಇತರ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗುವಂತಿದೆ. ತಾಲೂಕಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎರಡು ಸಾವಿರದ ಎಂಟುನೂರ ನಲವತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಿದ್ದು, ಈ ಪೈಕಿ ಎರಡು ಸಾವಿರದ ಮುನ್ನೂರ ಐವತ್ತು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಶೇಕಡ ಎಪ್ಪತ್ತೇಳು ಪಾಯಿಂಟ್ ಏಳರಷ್ಟು ಫಲಿತಾಂಶದೊಂದಿಗೆ ಹಡಗಲಿ ತಾಲೂಕು ಪಾರಮ್ಯ ಮೆರೆದಿದೆ. ತಾಲೂಕಿನ ಜ್ಞಾನಸಿರಿ ಜ್ಯೋತಿ ಆಂಗ್ಲ ಮಾಧ್ಯಮ ಪ್ರೌಢಶಾಲಾ ವಿದ್ಯಾರ್ಥಿನಿ ಹಾಗೂ ಮಾನ್ಯರ ಮಸಲವಾಡದ ಗ್ರಾಮದ ಆಟೋ ಚಾಲಕ ಬಸವರಾಜ ಬಿದ್ರಳ್ಳಿಯವರ ಮಗಳು ಲಕ್ಷ್ಮೀ ಬಿದ್ರಳ್ಳಿಯವರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಅಂಕ ಪಡೆದು ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಮೂವತ್ತಾರರಷ್ಟು ಫಲಿತಾಂಶ ಗಳಿಸಿ ತಾಲೂಕಿನ ಕೀರ್ತಿಯನ್ನು ಜಿಲ್ಲಾ ಮಟ್ಟಕ್ಕೇರಿಸಿದ್ದಾಳೆ. ಈ ವಿದ್ಯಾರ್ಥಿನಿಯ ಸಾಧನೆಗೆ ಶಾಲೆಯ ಮುಖ್ಯ ಶಿಕ್ಷಕರಾದ ಉಮೇಶ್ ಎನ್, ಕಾರ್ಯದರ್ಶಿ ಮಂಜುನಾಥ್ ಸೇರಿದಂತೆ ಶಾಲಾ ಸಿಬ್ಬಂದಿ, ಆಡಳಿತ ಮಂಡಳಿ ವಿದ್ಯಾರ್ಥಿನಿಯ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಮದಲಗಟ್ಟಿ ಮೊರಾರ್ಜಿ ಶಾಲೆಯ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿ ಇಟಗಿ ಗ್ರಾಮದ ಬನ್ಯಪ್ಪ ಹಾಗೂ ಅರುಣಾವತಿ ರೈತ ದಂಪತಿಗಳ ಪುತ್ರ ಹೇಮಂತ್ ಅರ್ತಿ ಅವರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಅಂಕಗಳೊಂದಿಗೆ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಮೂವತ್ತಾರು ರಿಸಲ್ಟ್ ಪಡೆದು ಹೆತ್ತವರಿಗೆ, ಗ್ರಾಮಕ್ಕೆ, ತಾಲೂಕಿಗೆ ಮತ್ತು ಓದಿದ ಶಾಲೆಗೆ ಹೆಸರು ತಂದಿದ್ದಾನೆ. ಈ ವಿದ್ಯಾರ್ಥಿಯ ಸಾಧನೆಗೆ ಶಾಲಾ ಮುಖ್ಯಸ್ಥೆ ಹಂಪವ್ವ ಗೌಡರ್ ಹಾಗೂ ವಸತಿ ಶಾಲಾ ಸಿಬ್ಬಂದಿ ಮತ್ತು ಪ್ರೇಕ್ಷಕರು ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ವರದಿ ಮಾಲತೇಶ್ ಬನ್ನಿಮಟ್ಟಿ, ಪ್ರಜಾಪ್ರಗತಿ ಪ್ರತಿನಿಧಿ, ಹೂವಿನ.
ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಷ್ಮೀ ಬಸವರಾಜ್ ಬಿದರಳ್ಳಿ, ಜ್ಞಾನಸಿರಿ ಜ್ಯೋತಿ ಆಂಗ್ಲ ಮಾಧ್ಯಮ ಶಾಲೆ ಹಗರ್ನೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿಬಿಟ್ಟು S S L C board ಎಕ್ಸಾಮಿನೇಷನಲ್ಲಿ ಆರುನೂರ ಇಪ್ಪತ್ತೊಂದು ಅಂಕಗಳನ್ನು ಪಡೆದ್ಬಿಟ್ಟು ಹೂವಿನ ಹಡಗಲಿ ತಾಲೂಕಿನಲ್ಲಿ ಒಂದು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದೇನೆ. ಈ ಒಂದು ಸ್ಥಾನವನ್ನು ನಾವು ಪಡೆಯೋದಕ್ಕೆ ಮೂಲ ಕಾರಣ ಏನಂದರೆ ನಮ್ಮ ಟೀಚರ್ಸ್ ಆಗಿರ್ಬೋದು, ನಮ್ಮ ಪೇರೆಂಟ್ಸ್, ನಮ್ಮ ಶಾಲೆಯ ಸೆಕ್ರೆಟ್ರಿ ಮಂಜುನಾಥ್ ಸರ್ ಹಾಗೂ ನನ್ನ ಗೈಡರ್ ಆ್ಯಂಡ್ ಮೆಂಟರ್ ಕೊಟ್ರೇಶ್ ಸರ್ ಅವರು. ಸೊ ಈಗ ಒಂದು ಸ್ಥಾನವನ್ನು ನಾನು ಪಡ್ಕೊಂಡಿದ್ದೇನೆ ಅಂತ ಅಂದರೆ ಮೊದಲನೇದಾಗಿ ನಮ್ಮ ಪೇರೆಂಟ್ಸ್ ನನಗೊಂದು ಎಜುಕೇಷನ್ ಕೊಡೋದಕ್ಕೊಂದು ಅಪಾರ್ಚುನಿಟಿಯನ್ನು ಹುಟ್ಟು ಹಾಕಿದ್ದಾರೆ. ಸೊ ಅವ್ರಿಗೆ ಎಷ್ಟೇ ಕಷ್ಟ ಇದ್ದರೂ ನನಗೆ ಒಂದು ಕ್ವಾಲಿಟಿ ಎಜುಕೇಷನ್ನ ಪ್ರೊವೈಡ್ ಮಾಡಿದ್ದಾರೆ ಈ ಒಂದು ರೂರಲ್ ಏರಿಯಾನಲ್ಲಿ. ಸೊ ಅದಕ್ಕೋಸ್ಕರ ನನಗೆ ತುಂಬಾ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಮ್ಮ ಟೀಚರ್ಸ್ ಅವರು ಯಾವತ್ತೂ ಕೂಡ ಅವರು ಮಾಡ್ತಕ್ಕಂಥ ಕೆಲಸನ ಫೋರ್ಸ್ ಮಾಡಿಲ್ಲ, ಡಿಟರ್ಮೈಂಡ್ ಆಗಿ ನಮ್ಮ ಜೊತೆ ಅವರು ಕೂಡ learning is a never ending process ಅನ್ನೋ ರೀತಿ ಅವರು ಕೂಡ ಕಲ್ತ್ಕೊತಾನೆ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರ ಒಂದು ಟೀಚಿಂಗ್ ಮೆಥಡ್ ಆಗಿರಲಿ, ಕಾನ್ಸೆಪ್ಟ್ ಕ್ಲಾರಿಟಿ ಕೊಡೋದಾಗಿರಲಿ, ಇವೆಲ್ಲದು ಕೂಡ ನನ್ನ ಮಾರ್ಕ್ಸ್ನ ನಾನು ಇಷ್ಟೊಂದು ಚೆನ್ನಾಗಿ ಸೆಕ್ಯೂರ್ ಮಾಡಿದ್ದೇನೆ ಅಂದರೆ ಅದು ಒಂದು ಮೂಲ ಕಾರಣ.
ಹಾಗೆ ನಮ್ಮ ಸ್ಕೂಲಿನ ಸೆಕ್ರೆಟ್ರಿ ಮಂಜುನಾಥ್ ಬಿ ಸರ್ ಅವರು ಕೇವಲ ಸೆಕ್ರೆಟರಿಯಾಗಿ ವರ್ಕ್ ಮಾಡದೆ ಖುದ್ದಾಗಿ ನಮಗೆ ಚೆನ್ನಾಗಿರ್ತಕ್ಕಂಥ ಹೈಲಿ ಕ್ವಾಲಿಫೈಡ್ ಎಕ್ಸ್ಪೀರಿಯನ್ಸ್ ಟೀಚರ್ಸ್ನ ತಂದುಕೊಟ್ಟಿದ್ದಾರೆ. ಅವರು ಕೂಡ ಟೀಚಿಂಗ್ ಕೂಡ ಮಾಡಿದ್ದಾರೆ ನಮಗೆ. ಸೊ ಅವರ ಒಂದು ಸಪೋರ್ಟ್ ಆಗಿರಲಿ, ಸ್ಟಡಿ ರಿಸೋರ್ಸ್ಗೆ ಯಾವತ್ತೂ ಕೂಡ ಕಡಿಮೆ ಆಗಿ ನಮಗೆ ಮಾಡಿಕೊಟ್ಟಿಲ್ಲ. ಅದೇ ರೀತಿ ನಾನು ಮುಂಚೆ ಆಗಿದ್ದು ನಾನು ನಾಲೆಡ್ಜ್ಗಿಂತ ಮಾರ್ಕ್ಸ್ ಹಿಂದೆ ಹೋಗ್ತಿದ್ದಿದ್ದೇ ಜಾಸ್ತಿ ಒಂದು ಟಾಪರ್ ಅನ್ನೋದಕ್ಕೋಸ್ಕರ. ಬಟ್ ನಮಗೆ ನಾಲೆಡ್ಜ್ ಇದ್ದರೆ ಮಾರ್ಕ್ಸ್ ತನ್ನಟಿಗೆ ತಾನೇ ಬರುತ್ತೆ. ಅದೇ ರೀತಿಯಾಗಿ ತಾಲೂಕ್ ಲೆವೆಲ್, ಸ್ಟೇಟ್ ಲೆವೆಲ್ಗೆ ನಾನು ಕಾಂಪಿಟೇಷನ್ ಮಾಡಬೇಕು ಅಂತ ಕನಸನ್ನ ಕಟ್ಟಿರೋದೇ ಕೊಟ್ರೇಶ್ ಸರ್. ಸೊ ಅವರ ಕಾರಣದಿಂದ ನಾನು ಇಲ್ಲಿ ತಾಲೂಕಿಗೆ ಫಸ್ಟ್ ಬಂದಿರೋದಾಗಿರಲಿ, ಸ್ಟೇಟ್ ಫೋರ್ತ್ ರ್ಯಾಂಕ್ ಆಗಿರಲಿ ನಾನು ಸೆಕ್ಯೂರ್ ಮಾಡೋಕ್ಕಾಗಿದೆ. ಅದೇ ರೀತಿ ನನ್ನ ಮುಂದಿನ ಭವಿಷ್ಯಕ್ಕೂ ಕೂಡ ಕನಸನ್ನು ಕಟ್ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ thanks ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ನನಗೆ ಗೊತ್ತಿರಲಿಲ್ಲ.
ನಮಸ್ತೆ everyone, I am Lakshmi Basavaraj Bidralli, a student of Jnana Siri Jyothi English Medium School, Hagaranur, Huvina Hadagali Taluk, Vijayanagara district. My father name is Basavaraj Bidralli and mother name is Rekha Bidralli. Today I have secured first rank in Huvina Hadagali Taluk in the S S L C board examination with the support of my parents, teachers, our school secretary Manjunath B sir and our guider and mentor Kotresh B sir.
Incoming call from M P M Shivappa identified by Truecaller.
So uh, in my journey of tenth standard, it was never a difficult journey for me because of my teachers, their good teaching, the visual presentations they gave us, and also the support they gave us.
Hello sir. Hello.
They never forced the work they did. They always, they were always determined, and the tests they conducted were very helpful for us. And our parents, despite working hard, they never uh, forced me to do any work in my home. So they always uh, made me focus on my studies. They never uh, said no to my education. They always provided me all the uh, necessary essentials for me. And also our school secretary Manjunath B sir, they not only were a secretary of our school, they also came to our class for teaching. They uh, selected uh, highly qualified, experienced teachers for us. And also not only our school teachers, they also called uh, resource persons and college teachers for our uh, benefits. And also uh, the I was confined to my class or school. I never thought about a taluk level uh, competition or a state level competition, but this dream was sown in my mind by our guider and mentor Kotresh B sir. They recognized my capability and forced me to uh, the, build the challenge and to uh, step into the state level competition. Uh, I, I am very grateful for them, my parents, teachers, Manjunath sir and Kotresh sir, for making me this capable to uh, speak in front of you all.
ಅದು ಸರ್, ನನ್ನ ಮಗಳ ಈ ಸಾಧನೆಗೆ ನನ್ನ ಮೊದಲನೆಯ ಧನ್ಯವಾದಗಳನ್ನು ಈ ಶಾಲೆಯ ಫೌಂಡರ್ ಆಗಿರ್ತಕ್ಕಂಥ ಕೊಟ್ರೇಶ್ ಬಾರ್ಕಿ ಮತ್ತು ಸೆಕ್ರೆಟರಿ ಆಗಿರ್ತಕ್ಕಂಥ ಮಂಜುನಾಥ್ ಬಾರ್ಕಿ ಸರ್ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೇಳಬೇಕಂತಂದರೆ ನನ್ನ ಮಗಳ ಸಾಧನೆಯನ್ನು ಮಂಜುನಾಥ್ ಬಾರ್ಕಿಯವರು ಈ ಮೊದಲು ಹೂವಿನಡಗಲಿಯಲ್ಲಿ ಓದ್ತಿರ್ಬೇಕಾದ್ರೆ ನಮ್ಮ ಶಾಲೆಯಲ್ಲಿ ಅವರು ಸಹ ಶಿಕ್ಷಕರಾಗಿ ಬಂದು ನಂತರದಲ್ಲಿ ತಾವು ಒಂದು ಶಿಕ್ಷಣ ಸಂಸ್ಥೆಯನ್ನು ತೆರಿಬೇಕಂತೇಳಿ ಹಗರ್ನೂರಿಗೆ ಬಂದು ಅಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ತೆರೆದು ಆ ಟೈಮಲ್ಲಿ ನಮಗೆ ಈ ಹಡಗಲಿಯಿಂದ ನಮ್ಮೂರಿಗೆ ಟ್ರಾವೆಲಿಂಗ್ ಸಮಸ್ಯೆ ಆಗಿದ್ದಕ್ಕೆ ಅವರು ಬೇಡ ಬಸಣ್ಣ, ನಿಮ್ಮ ಮಕ್ಕಳನ್ನ ನಾನು ನೋಡಿದ್ದೀನಿ, ನಿಮ್ಮ ಮಕ್ಕಳ ಭವಿಷ್ಯ ಭಾಳ ಉಜ್ವಲವಾಗಿ ಬೆಳೀತೈತಿ, ನಮ್ಮ ಸ್ಕೂಲಿಗೆ ನೀನು ಸೇರಿಸು, ನಿನ್ನ ಬಡತನ ಪರಿಸ್ಥಿತಿ, ನಿನ್ನ ಈ ಸಮಸ್ಯೆ ನಾನು ನೋಡಿದ್ದೀನಿ, ನಿನಗೆ ಸಮಸ್ಯೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಿನ್ನ ಮಕ್ಕಳಿಗೆ ನಾನು ಫ್ರೀ ಎಜುಕೇಷನ್ ಕೊಡ್ತೀನಿ ಅಂತೇಳಿ ಸತತ ಮೂರು ವರ್ಷಗಳ ಕಾಲ ಒಂದು ರೂಪಾಯಿ ಕೂಡ ಫೀಸ್ ತಗೋದೇ ನನ್ನ ಮಕ್ಕಳ ಭವಿಷ್ಯಕ್ಕೆ ನಾಂದಿ ಹಾಡಿದ್ದಾರೆ.
ಬೇಡ.
ಅವರಿಗೆ ನಾನು ತುಂಬ ಧನ್ಯವಾದ ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ ಸರ್.